ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ. ಅವೈಜ್ಞಾನಿಕ ಕಸ್ತೂರಿ ರಂಗನ್ ವರದಿ ಸಂಪೂರ್ಣ ತಿರಸ್ಕರಿಸಲು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಅರಣ್ಯವಾಸಿಗಳು ನವೆಂಬರ್ 7 ಗುರುವಾರ ಬೃಹತ್ ಅರಣ್ಯವಾಸಿಗಳ ಬೆಂಗಳೂರು ಚಲೋ ಸಂಘಟಿಸಲು ತೀರ್ಮಾನಿಸಲಾಗಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ಅವರು ಇಂದು ಅಕ್ಟೋಬರ್ 1ರಂದು ಶಿರಸಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಕಾರ್ಯಕ್ರಮದಲ್ಲಿ ಪ್ರಮುಖ ಮುಖಂಡರಿಗೆ ಗ್ರೀನ್ ಕಾರ್ಡ್ ವಿತರಿಸಿ ಮಾತನಾಡಿದರು. ರಾಜ್ಯ ಸರ್ಕಾರವು ಈಗಾಗಲೇ ಕರಡು ಕಸ್ತೂರಿ ರಂಗನ ವರದಿ ತಿರಸ್ಕರಿಸಿ ಕೇಂದ್ರ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದೂ ಇರುತ್ತದೆ. ಅಂತಿಮ ವರದಿ ಅನುಷ್ಠಾನ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವುದರಿಂದ ರಾಜ್ಯಾದ್ಯಂತ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವ ಹಿನ್ನೆಲೆಯಲ್ಲಿ ಹಾಗೂ ಅರಣ್ಯವಾಸಿಗಳ ಭೂಮಿ ಹಕ್ಕು ಆಗ್ರಹಿಸಿ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಹೋರಾಟಗಾರ ಸಮಿತಿಯ ರಾಜ್ಯ ಸಂಚಾಲಕಿ ರಂಜಿತಾ ರವೀಂದ್ರ, ಜಿಲ್ಲಾ ಸಂಚಾಲಕರಾದ ನೆಹರು ನಾಯ್ಕ್ ಬೀಳೂರು, ನಾಗರಾಜ್ ಎಸ್ ದೇವಸ್ಥಳ ಅಚ್ಚನಹಳ್ಳಿ, ರಾಜು ನರೇಬೈಲ್, ಇಬ್ರಾಹಿಂ ಗೌಡಳ್ಳಿ, ಎಂಆರ್ ನಾಯ್ಕ್ ಕಣ್ರಾಜಿ, ಶಿವನಂದ ಪೂಜಾರಿ ಜಡ್ಡಿಗದ್ದೆ, ಗಂಗೂಬಾಯಿ ರಜಪೂತ್, ಕಮಲಾಬಾಯಿ ಸಂಗು, ಸಾವಿತ್ರಿ ಏಳಿಗೆರೆ, ನಜೀರ್ ಶೇಖ್, ಸಫ್ರೀಂ ಶೇಖ್, ರಾಜುಗೌಡ ಅಲ್ಕೋಡ್ ಮುಂತಾದವರು ಸಭೆಯಲ್ಲಿ ಮಾತನಾಡಿದರು.
ಈ ಕಸ್ತೂರಿ ರಂಗನ ವರದಿ ಅವೈಜ್ಞಾನಿಕ ಆಗಿರೋದ್ರಿಂದ ಯಾವ ಕಾರಣಕ್ಕೂ ಒಪ್ಕೊಳ್ಬಾರ್ದು ಅಂತ ಹೇಳಿ ನವೆಂಬರ್ 7 ಗುರುವಾರಕ್ಕೆ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾವು. ನವೆಂಬರ್ 7ಕ್ಕೆ, ನವೆಂಬರ್ 7ಕ್ಕೆ ಮಾಡಿದ್ದೇವೆ. ಆ ನವೆಂಬರ್ 7ಕ್ಕೂ ಸಹಿತ ಅರಣ್ಯವಾಸಿಗಳ ಸಮಸ್ಯೆಗಳನ್ನ ಸರ್ಕಾರ ಮೇಲೆ ಒತ್ತಡ ತರುವುದು ಮತ್ತು ಕಸ್ತೂರಿ ರಂಗನನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಬೇಕೆಂಬ ಒಂದು ನಿರ್ಣಯನ ಬೃಹತ್ ಪ್ರಮಾಣದಲ್ಲಿ ನಾವು ಬೆಂಗಳೂರಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆ ದಿಶೆಯಲ್ಲಿ ಜಿಲ್ಲೆಯಲ್ಲೂ ಸಹಿತ, ಸಿರ್ಸಿ ತಾಲೂಕು ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಭಾಗವಹಿಸಬೇಕು. ಇದೆಲ್ಲ ಒಪ್ಪಿಗೆ ಇದೆ ನಿಮ್ದೆಲ್ಲ? ನೀವು ವಿಚಾರ ಮಾಡಿ, ಅಭಿಪ್ರಾಯ ಕೊಡಿ.
ಅದೇ
ಈ ಗ್ರೀನ್ ಕಾರ್ಡ್ ಕೊಡೋದು
ಅದೊಂದು ಜವಾಬ್ದಾರಿ ಕೆಲಸ.
ಜವಾಬ್ದಾರಿಯುತ ಹೋರಾಟಗಾರರು ಗುರುತಿಸುವುದು.
ಹೌದು.
ಅಲ್ಲಿ ಅತಿಕ್ರಮಣದಾರರು ಏನಾದರೂ ಸಮಸ್ಯೆಗಳಿದ್ರೆ ಈ ಗ್ರೀನ್ ಕಾರ್ಡ್ ಹೋಲ್ಡಂತ ಧುರೀಣರಿಗೆ ಸಂಪರ್ಕ ಮಾಡೋ ಮೂಲಕ ನಮ್ಮ ಹತ್ರ ಬರಬೇಕು. ಅವಾಗೇನಾಯ್ತು, ಇವರಿಗೂ ಗೌರವ ಕೊಟ್ಟಂಗಾಯ್ತಲ್ಲ. ನಾಳೆ ಚಿಕ್ಕ ಪುಟ್ಟ ಸಮಸ್ಯೆಗಳಿತ್ತು, ಬೋರ್ಡು ಗಾರ್ಡ್ ಫಾರೆಸ್ಟ್ ಮಾತಾಡುವಾಗ.